We transpire in the weekend, so nothing's changed the way we're going about things.
ಎಲ್ಲರಿಗೂ ನಮಸ್ಕಾರ. ನಾನು ಮಾಲತಿ ರಮೇಶ್ ಕೆಮ್ಮಣ್ಣು,
Um, um, kind of got confirmation um,
ಆಮಂತ್ರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ಕರ್ನಾಟಕ ಮೆರವಣಿಗೆ ತಂಡದ ಸ್ಪರ್ಧೆಗಾಗಿ.
what's going to happen. I think we have a chance to, to play against a quality side.
ವಿಷಯ: ಆರೋಗ್ಯ ನಿರ್ವಹಣೆಯಲ್ಲಿ ಹವ್ಯಾಸಗಳ ಪಾತ್ರ.
Um,
ಆರೋಗ್ಯವೇ ಭಾಗ್ಯ ಎಂಬಂತೆ ಪ್ರತಿಯೊಬ್ಬರಿಗೂ ಆರೋಗ್ಯ ಸರಿಯಾಗಿದ್ದರೆ ಅದಕ್ಕಿಂತ ಭಾಗ್ಯ ಇನ್ನೊಂದಿಲ್ಲ ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಆರೋಗ್ಯ ನಿರ್ವಹಣೆಯಲ್ಲಿ ಹವ್ಯಾಸಗಳು ನಮ್ಮ ದೇಹದ ಮತ್ತು ಮನಸ್ಸಿನ ಯೋಗಕ್ಷೇಮವನ್ನು, ಆರೋಗ್ಯವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಲವು ಮುಖ್ಯವಾದ ಹವ್ಯಾಸಗಳು ನಮ್ಮ ರಕ್ತದೊತ್ತಡ, ಮಧುಮೇಹ, ಹೃದಯದ ಬಡಿತ ಮತ್ತು ಬೊಜ್ಜನ್ನು ನಿಯಂತ್ರಿಸಲು ಸಹಾಯ ಮಾಡುವುದಲ್ಲದೆ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತವೆ ಹಾಗೂ ಮೆದುಳಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದರಿಂದ ಉತ್ತಮ ನಿದ್ರೆಯೂ ಕೂಡ ಬಂದು ದೇಹಕ್ಕೆ ಉಲ್ಲಾಸ ನೀಡುತ್ತದೆ. ಇದರಲ್ಲಿ ಮುಖ್ಯವಾದುದು ದೈಹಿಕ ಆರೋಗ್ಯ. ಹೊರಾಂಗಣ ಆಟಗಳು ಅಂದರೆ ಕ್ರಿಕೆಟ್, ವಾಲಿಬಾಲ್, ಥ್ರೋಬಾಲ್, ಖೋಖೋ ಆಟಗಳೆಲ್ಲ, ಕಬಡ್ಡಿ, ಹೀಗೆ ಅನೇಕ ಆಟಗಳಿಂದ ನಮ್ಮ ದೇಹಕ್ಕೆ ಉತ್ತಮವಾದ ವ್ಯಾಯಾಮ ಮತ್ತು ಉಸಿರಾಟಕ್ಕೆ ಬೇಕಾದ ಆಮ್ಲಜನಕ ಸಿಗುತ್ತದೆ. ಇದರೊಂದಿಗೆ ನಡಿಗೆ, ಈಜು ಕೂಡ ಆರೋಗ್ಯಕ್ಕೆ ಉತ್ತಮ ಹವ್ಯಾಸ. ಮಾನಸಿಕ ಆರೋಗ್ಯ. ಪುಸ್ತಕಗಳನ್ನು ಓದುವುದರಿಂದ ನಮ್ಮ ಮಾನಸಿಕ ಖಿನ್ನತೆ, ಆತಂಕ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮನೆಯ ಆಸುಪಾಸಿನ ಸ್ವಚ್ಛತಾ ಕಾರ್ಯಕ್ರಮ, ತೋಟಗಳಲ್ಲಿ ಗಿಡ ಬಳ್ಳಿಗಳನ್ನು ನೆಡುವುದು, ಚಿತ್ರಕಲೆ ಮತ್ತು ಸಂಗೀತದಂತಹ ಚಟುವಟಿಕೆಗಳು ಮನಸ್ಸಿಗೆ ತುಂಬಾ ಸಂತೋಷ ನೀಡುತ್ತದೆ. ಮೆದುಳಿನ ಕ್ರಿಯಾಶೀಲತೆ. ಓದುವುದು, ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು, ಒಗಟುಗಳನ್ನು ಬಿಡಿಸುವುದು ಅಥವಾ ಹೊಸ ಹೊಸ ವಿಷಯಗಳನ್ನು ತಿಳಿಯುವುದು, ಇದು ಮೆದುಳಿನ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಜೀವನದ ಸಮತೋಲನ. ಹವ್ಯಾಸಗಳು ದೈನಂದಿನ ಒತ್ತಡದಿಂದ ವಿರಾಮ ನೀಡಿ ವೃತ್ತಿಪರ ಜವಾಬ್ದಾರಿಗಳು ಮತ್ತು ವೈಯಕ್ತಿಕ ಸಂತೋಷದ ನಡುವೆ ಸಮತೋಲನ ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ. ಸಾಮಾಜಿಕ ಸಂಘರ್ಷ ಸಂಪರ್ಕ. ನಾವು ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸಿದರೆ ಸಾಮಾಜಿಕ ಸಂಪರ್ಕವನ್ನು ಹೆಚ್ಚಿಸಿ ಒಂಟಿತನ ದೂರವಾಗಿ ಸಮಯ ಪ್ರಜ್ಞೆ ಬೆಳೆಯುತ್ತದೆ. ಈ ಗುಂಪುಗಳೊಂದಿಗೆ ಪರಿಸರ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಹೆಚ್ಚುತ್ತದೆ. ಕೆಟ್ಟ ಚಟಗಳು. ಜೀವನದಲ್ಲಿ ಪ್ರಮುಖವಾದ ಹವ್ಯಾಸ ಎಂದರೆ ಧೂಮಪಾನ, ಮದ್ಯಪಾನಗಳಂಥ ಕೆಟ್ಟ ಚಟಗಳಿಂದ ದೂರ ಇರುವುದು. ಈ ಚಟವು ನಮ್ಮ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುವುದಲ್ಲದೆ ದೇಹನ ದೇಹದ ಅವನತಿಗೂ ಕಾರಣವಾಗುತ್ತದೆ.
ಕೊನೆಯದಾಗಿ ಹೇಳುವುದು ಏನೆಂದರೆ, ಈ ದೇಹವೇ ನಶ್ವರ. ಆ ಭಗವಂತನು ಕೊಟ್ಟ ಈ ದೇಹವನ್ನು ಉತ್ತಮ ಹವ್ಯಾಸಗಳೊಂದಿಗೆ ಬೆಳೆಸಿಕೊಂಡು ಆರೋಗ್ಯವಾಗಿ ಇರೋಣ. ಒಳ್ಳೆಯ ಹವ್ಯಾಸಗಳನ್ನು ನಿಯಮಿತವಾಗಿ ರೂಢಿಕೊಂಡು ರೂಢಿಸಿಕೊಳ್ಳುವುದು ಜೀವನದ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸೋಣ. ಅವಕಾಶಕ್ಕಾಗಿ ವಂದನೆಗಳು. ನಮ್ಮ ಆಮಂತ್ರಣ.